ಸುತ್ತಲಕ್ಕಿ ತೊಳಿಸುವೆ ಸುವಿ ಸುವಿ ಸುವಾಲ್ಯ. ಹಣ್ಣು ಕಾಯಿಗಳು ಕಬ್ಬು ಕಡಲೆ ಎಳ್ಳು ವೀಳ್ಯವನಿಟ್ಟು ಎರಗುತ್ತ.
ಸುವಿ ಸುವಿ ಸುವಾಲ್ಯ.
ಎಷ್ಟು ಚೆನ್ನಾಗಿ ಹಾಡ್ತಾ ಇದ್ದಾರಲ್ವ ಫ್ರೆಂಡ್ಸ್. ಇದು ನಮ್ಮಲ್ಲಿ ಉಪನಯನ ಅಂದರೆ ಬ್ರಹ್ಮೋಪದೇಶ ಕಾರ್ಯಕ್ರಮ ಇತ್ತು. ಆವಾಗ ಹಿಂದಿನ ದಿನ ಒಂದಿನ ಮೊದಲು ನಾಂದಿ ಅಂತ ಮಾಡ್ತಾರೆ. ಆವಾಗ ಬೆಳಗ್ಗೆ ನಾವು 4ರಿಂದ 5 ಗಂಟೆ ಒಳಗೆ ಬೆಳಗಿನ ಜಾವ ಎದ್ದು ಸ್ನಾನ ಮಾಡಿ ಅಕ್ಕಿ ಕುಟ್ಟೋದು, ಒಳ್ಳಲ್ಲಿ ಅಕ್ಕಿ ಕುಟ್ಟೋ ಶಾಸ್ತ್ರ ಒಂದಿರುತ್ತೆ. ಅದು ಹಳೆ ಕಾಲದಲ್ಲಿ, ಮೊದಲಿನ ಕಾಲದಲ್ಲಿ ಭತ್ತ ಬೆಳೀತಿದ್ರಲ್ವ, ಭತ್ತ ಬೆಳೆದು ಮನೆಯಲ್ಲೇ ಒಳ್ಳಲ್ಲಿ ಅಕ್ಕಿ ಕುಟ್ತಿದ್ರು ಒನಕೆಯಲ್ಲಿ ನೋಡಿ. ಅದಕ್ಕೆ ಅದೊಂದು ಸಣ್ಣ ಒಂದು ಶಾಸ್ತ್ರ ಮಾಡ್ತಾರೆ. ಒನಕೆಯಲ್ಲಿ ಒನಕೆಗೆ ಒಳ್ಳಿಗೆಲ್ಲ ಚೆನ್ನಾಗಿ ಶೃಂಗಾರ ಮಾಡಿ ರೆಡಿ ಮಾಡ್ಕೊಂಡು ಅದರಲ್ಲಿ ಅಕ್ಕಿ ಕುಟ್ಟಿ ಆಮೇಲೆ ಆ ಅಕ್ಕಿನೇ ಕೇರ್ಕೊಂಡು ಅಕ್ಕಿ ಇದು ಮಾಡೋದು, ಅಕ್ಷತ ಕಲಸೋದು ಅಂತ ಮಾಡ್ತಾರೆ. ನೋಡಿ, ಈಗ ಅಕ್ಷತ ಕಲಿಸ್ತಾ ಇದ್ದಾರೆ. ಎಲ್ಲರೂ ಮನೆ ಜನ ಎಲ್ಲರೂ ಇದ್ದೀವಿ. ಅಂದರೆ ಹೆಂಗಸರು ಎಷ್ಟು ತುಂಬ ಜನ ಹೆಂಗಸರಿದ್ದಾರೆ, ಹಾಡು ಹೇಳ್ತಾ ಇದ್ದಾರೆ ಚೆನ್ನಾಗಿ ನೋಡಿ. ಅದು ಒಂದೊಂದು ಶಾಸ್ತ್ರಕ್ಕೂ ಒಂದೊಂದು ಹಾಡಿರುತ್ತೆ ನಮ್ಮ ಕಡೆ. ಹಾಡು ಹಾಡ್ತಾ ಇದೆಲ್ಲ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ. ಅಕ್ಷತ ಕಲಸಿ ಇದು ಉಪನಯನದ ಹುಡುಗನ ತಾಯಿ ಮತ್ತು ನಮ್ಮ ಅತ್ತೆಯವರು ಕಲಿಸ್ತಾ ಇದ್ದಾರೆ. ಆಮೇಲೆ ನಾವೆಲ್ಲ ಕಲಿಸಿದ್ದೀವಿ. ಅದೆಲ್ಲ ವೀಡಿಯೋ ಕ್ಲಿಪ್ ಬಂದಿಲ್ಲ, ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಇದ್ದೀನಿ ನಾನು. ಆಮೇಲೆ ಈ ಅಕ್ಷತನೇ ತೊಗೊಂಡು ಮನೆ ಮಂದಿಗೆಲ್ಲ ಅಕ್ಷತ ಕೊಡಲಿಕ್ಕೆ ಹೋಗೋದು, ಎಲ್ಲ ಕೇರಿ ಕರೆಯೋದು ಅಂತ ಹೇಳ್ತಾರೆ. ಅಂದರೆ ಚಿಕ್ಕಪ್ಪನ ಮನೆ, ಕಾಕ ಚಿಕ್ಕಪ್ಪನ ಮನೆಗೆಲ್ಲ ಹೋಗಿ ಕರೆದು 2-3 ದಿನ ನಮ್ಮನೆಯಲ್ಲೇ ಕಾರ್ಯಕ್ರಮ ಇದೆ, ಊಟ ತಿಂಡಿ ಎಲ್ಲ ನೀವು ನಮ್ಮನೆಯಲ್ಲೇ ಮಾಡಬೇಕು ಅಂತ ಅವರಿಗೆಲ್ಲ ಕರೆದು ಬರೋದು. ಮಧ್ಯದಲ್ಲಿ ನೋಡಿ ಎಣ್ಣೆ ಹನಿಸೋ ಶಾಸ್ತ್ರ, ಉಪನಯನದ ಹುಡುಗ ಮತ್ತು ತಾಯಿ ತಂದೆಗೆ ಎಲ್ಲರಿಗೂ ಎಣ್ಣೆ ಹನಿಸೋದು. ಸಣ್ಣ ಪಾಪು ಮಲಗಿತ್ತು, ಎರಡನೇ ಮಗು, ಅದಕ್ಕೆ ನಮ್ಮ ಮಗಳನ್ನು ಹಾಕಿ ಕುಂಡ್ರಿಸಿದ್ರು, 3 ಜನ ಆಗಬಾರ್ದು ಅಂತ. ನೋಡಿ, ಬೆಳಗ್ಗಿನ ತಿಂಡಿ ಅಲ್ಲಿ ಬಾಳೆ ಎಲೆಯಲ್ಲಿ ತಿಂಡಿ ಶಾಸ್ತ್ರ. ಆಮೇಲೆ ಮಧ್ಯಾಹ್ನ ಎಲ್ಲ ಬೆಳಗ್ಗೆನೇ ಸ್ನಾನ ಮಾಡಿ ಭಟ್ರು ಎಲ್ಲ ಪೂಜೆ ಒಂದೊಂದೇ ಪೂಜೆಗೆ ಎಲ್ಲ ತಯಾರಿ ಮಾಡಿದರು. ಉಪನಯನದ ಹುಡುಗನೂ ಕೂತ್ಕೊಂಡಿದ್ದಾನೆ. ಎಲ್ಲ ಹವನ ಇದೆಲ್ಲ ಹೋಮ ಎಲ್ಲ ಮಾಡ್ತಾ ಇದ್ದಾರೆ. ನೋಡಿ ನೀವೆಲ್ಲ ಇದು ನೋಡಿ, ಇದು ಉದುಕ್ ಶಾಂತಿ ಅಂತ ಸಂಜೆಗೆ ಮಾಡೋದು. ಸಂಜೆ ಹೊತ್ತಲ್ಲಿ ಉದುಕ್ ಶಾಂತಿ ಮತ್ತು ಗ್ರಹ ಶಾಂತಿ ಅಂತ ಮನೆಗೆ ಒಳ್ಳೇದಾಗಲಿ ಶಾಂತಿ ಏನೇನೋ ಶಾಂತಿ ಎಲ್ಲ ಮಾಡಿಸ್ತಾ ಇರ್ತಾರೆ, ಅದೆಲ್ಲ ಮಾಡ್ತಾರೆ. ನೋಡಿ, ಸಣ್ಣ ಮಗು ಕೂತ್ಕೊಂಡಿದೆ ಅಮ್ಮನ ಕಾಲ ಮೇಲೆ. ನೋಡಿ, ಇದೆಲ್ಲ ನೋಡಿ ಸ್ವಲ್ಪ ನೀವು ಎಂಜಾಯ್ ಮಾಡಿ. ನನ್ನ ಚಾನಲ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಕಾಮೆಂಟ್ ಮಾಡಿ. ವೀಡಿಯೋನ ಪೂರಾ ನೋಡಿ, ಸ್ಕಿಪ್ ಮಾಡದೆ ನೋಡಿ, ಹೆಂಗೆ ಹೆಂಗೆ ನಮ್ಮ ಹಳ್ಳಿ ಕಡೆ ಇರುತ್ತೆ ಅಂತ, ಕಾರ್ಯಕ್ರಮ ಹೇಗಾಗುತ್ತೆ ಅಂತ ಸ್ವಲ್ಪ ನೋಡಿ. ಸ್ವಲ್ಪ ಸ್ವಲ್ಪನೇ ಕ್ಲಿಪ್ ಹಾಕಿದ್ದೀನಿ, ಎಂಜಾಯ್ ಮಾಡಿ ಫ್ರೆಂಡ್ಸ್. Thank you.
ಇದು ರಾತ್ರಿ ಉದುಕ್ ಶಾಂತಿ ನಡೆಯುವಾಗ ಎಷ್ಟೊಂದು ಹಾಡು ಹಾಡ್ತಾ ಇದ್ದಾರೆ ನೋಡಿ, ಸುಮಾರಷ್ಟು ಹಾಡು ಹಾಡಿದ್ದಾರೆ. ಸ್ವಲ್ಪ ಸ್ವಲ್ಪನೇ ಕ್ಲಿಪ್ ಹಾಕಿದ್ದೀನಿ, ತುಂಬ ಚೆನ್ನಾಗಿ ಹಾಡ್ತಾರೆ ಅಂತ. ಹಳ್ಳಿ ಕಡೆ ಎಷ್ಟು ಚೆನ್ನಾಗಿ ಒಂದೊಂದು ಪದ್ಧತಿ, ಇನ್ನೂ ಹಳೇ ಪದ್ಧತಿನ ಇನ್ನೂ ಬಿಟ್ಟಿಲ್ಲ, ಎಲ್ಲ ಮಾಡ್ತಾರೆ ಹೀಗೆ. ತುಂಬ 2-3 ದಿನ ತುಂಬ ದೊಡ್ಡ ಕಾರ್ಯಕ್ರಮ ನಡೆಯುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಭಜನೆ ಹಾಡ್ತಾ ಇದ್ದಾರೆ, ಹಾಡು ಭಜನೆ ಎಲ್ಲ ನಡೆಯುತ್ತೆ ನೋಡಿ ನೀವೇ.
ಶಿರದಿ ಗಂಗಿಸಿ ಮೇರೆ ಕಣ್ಣನೆ ನಿನಗಿದೋ ವಂದನೆ, ನಿನ್ನಲ್ಲಿ ಪ್ರಾರ್ಥನೆ ಓ ಶಿವನೇ ಭಯಹರನೆ, ಶರಣೆಂಬೆ ಶಂಕರನೆ ಓ ಶಿವನೇ ಭಯ.
ಇಲ್ಲಿ ನೋಡಿ ತುಂಬ ಚೆನ್ನಾಗಿ, 2 ವರ್ಷ ಆಗಿಲ್ಲ ನಮ್ಮನೆ ಮಗು ಅದು, ಅದೇ ಉಪನಯದ ಹುಡುಗನ ತಮ್ಮ, ಎಷ್ಟು ಚೆನ್ನಾಗಿ ಆಡ್ತಾ ಇದ್ದಾನೆ. ಸಣ್ಣ ಕ್ಲಿಪ್ ತಗೊಂಡೆ, ತುಂಬ ಹಠ ಮಾಡ್ತಾನೆ ಇರ್ತಿತ್ತು. ಯಾಕೋ ಇವತ್ತು ಸ್ವಲ್ಪ ಸರಿ ಇತ್ತು ಮೂಡು, ಅದಕ್ಕೆ ಒಂಚೂರು ಕ್ಲಿಪ್ ತೊಗೊಂಡೆ. ಒಂದು ಭಾಳ ಚೆನ್ನಾಗಿ ಬ್ಯಾಟು ಬಾಲು ಆಡ್ತಾ ಇರುತ್ತೆ, ಹಾಗೆ ಒಂದು ಸಣ್ಣ ಕ್ಲಿಪ್ ತೊಗೊಂಡೆ ನೋಡಿ.
समश्वपर्णास्तरन्ति नो नरोऽस्माकमिन्द्ररथिनो जयन्तो यथा तद्वसवो गौर्यञ्चित्पदिशितामुमुञ्च।
ಇದು ಭಟ್ರು ಮಂತ್ರಾಕ್ಷತೆಯನ್ನು ಕೊಡ್ತಾ ಇದ್ದಾರೆ, ಅಂದರೆ ಮಂತ್ರಾಕ್ಷತೆಯನ್ನು ಮಂತ್ರಿಸ್ಕೊಡ್ತಾರೆ ಎಲ್ಲರಿಗೂ. ಆಮೇಲೆ ನಾವು ತಗೊಳ್ಬೇಕಾಗುತ್ತೆ ಇದು, ಅದನ್ನೇ ಸ್ವಲ್ಪ ಮಂತ್ರ ಹೇಳಿ ಮಾಡ್ತಾ ಇದ್ದಾರೆ.
स इज्जनेन सविता स जन्मना समुद्रे वाजं भरते नृभिः देवानायः पितरमाविहविषा ब्रह्मणस्पतिम्।
ನೋಡಿ, ಇವರು 100 ವರ್ಷದ ಆಯಿತು ಅಜ್ಜಂಗೆ, ನಮ್ಮ ಅತ್ತೆಯವ್ರ ತಂದೆ. ಇವ್ರ ಹತ್ರ ನಾವು ಮಂತ್ರ, ಇವ್ರ ಮನೆಗೆಲ್ಲ ಹಿರಿಯವರು ಅಂತ ಇವ್ರ ಹತ್ರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ ಅಕ್ಷತೆಯನ್ನು ತಗೊಳ್ತೀವಿ ನೋಡಿ. ಫ್ರೆಂಡ್ಸ್, ಉಪನಯನದ ಮುಂದಿನ ಭಾಗವನ್ನು, ಉಪನಯನ ಏನು ಹೆಂಗೆ ಮಾಡ್ತೀವಿ, ಬ್ರಹ್ಮೋಪದೇಶ ಹೆಂಗೆ ಮಾಡ್ತಾರೆ ಅಂತ ಅದು ಮುಂದಿನ ಭಾಗದಲ್ಲಿ ಹಾಕ್ತಾಯಿದ್ದೀನಿ. ಈಗ ಇದನ್ನೆಲ್ಲ ನೋಡಿ ನೀವು ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. Thank you.